Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. I am Gayana Priya. Guys, ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಯೂಟಿಫುಲ್ ಬ್ಯೂಟಿಫುಲ್ ಆಗಿರೋ ಹ್ಯಾಂಡ್ ವರ್ಕ್ ಬ್ಲೌಸ್ನ ನಿಮಗೆ ತೋರಿಸೋಣ ಅಂತ ಬಂದಿದ್ದೀನಿ. ನನ್ನ ಫೇವ್ರೆಟ್ ಬ್ಲೌಸ್ಗಳಿವು, ನನ್ನ ಫೇವ್ರೆಟ್ ಸಿಲ್ಕ್ ಸ್ಯಾರೀಸ್. ನಾನು ತುಂಬಾ ಇಷ್ಟಪಟ್ಟು ಇದೇ ಕಲರ್ಸ್ ಬೇಕು ಅಂತ ಹುಡ್ಕಾಡಿ ಹುಡ್ಕಾಡಿ ತಗೊಂಡಿರೋ ಅಂಥ ಸ್ಯಾರೀಸ್ ಇವು. ಆ್ಯಕ್ಚುಲಿ ಗೈಸ್, ನಾನು ಸೀರೆ ತುಂಬ ತುಂಬಾ ಕಡಿಮೆನೇ ಉಟ್ಕೊಳ್ಳೋದು. ನನ್ನ ಹತ್ರ ಇರೋದು ಕೂಡ ತುಂಬ ಲಿಮಿಟೆಡ್ ಸ್ಯಾರಿಗಳೇ. ಯಾಕಂದರೆ ಅಷ್ಟೊಂದು ನಾನು ಸ್ಯಾರಿಗಳು ಉಡಲ್ಲ. ಅದಕ್ಕೋಸ್ಕರ ನನ್ನ ಹತ್ರ ಇರೋವು ಕೂಡ ಮಮ್ಮಿ ಮತ್ತು ಅಕ್ಕಂದರು ಕೊಡಿಸಿರೋ ಸೀರೆಗಳೇ ಇರೋದು. ಅದರಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಎರಡು silk saree hand work blouses. ಇದು ಇದಂತೂ ಸೂಪರ್ ಆಗಿರೋ ಸ್ಯಾರಿ. ನಿಮಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ ನಾನು ತಗೊಂಡಿರೋ ಸ್ಯಾರಿಗಳು. ಕಲರ್ಸ್ ಅಂತೂ ಬ್ರೈಟ್ ಕಲರ್ಸ್, ತುಂಬಾ ಚೆನ್ನಾಗಿದೆ ಗೈಸ್. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ನಿಮಗೆ ತೋರಿಸ್ತೀನಿ ನಾನು ಯಾವ ರೀತಿ ಡಿಸೈನ್ ಮಾಡಿಸಿದ್ದೀನಿ ಬ್ಲೌಸ್ಗಳನ್ನ ಅಂತ. ಫಸ್ಟ್ ಬ್ಲೌಸ್ ಹೇಗಿದೆ ಅಂತ ತೋರಿಸ್ತೀನಿ. ಇದು ಕಂಪ್ಲೀಟ್ ಹ್ಯಾಂಡ್ ವರ್ಕ್, ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ. ಕಲರ್ ಕಾಂಬಿನೇಷನ್ ಕೂಡ ನಾನು ನೋಡಿ ಮಾಡಿ ಯೋಚನೆ ಮಾಡಿ ನೀಟಾಗಿ ಯಾವ ಕಲರ್ಗೆ ಯಾವುದು ಸೂಟ್ ಆಗುತ್ತೆ ಅಂತ ನೋಡಿ ಹೇಳಿ ಮಾಡಿಸಿರೋದು. ನೋಡಿ ಗೈಸ್ ಹೇಗಿದೆ ಅಂತ. Full grand work, full heavy hand work. ಇದು ವೇಟ್ ಹೇಗಿದೆ ಗೊತ್ತಾ? ವೇಟ್ ಕೂಡ ಸಿಕ್ಕಾಪಟ್ಟೆ ವರ್ಕ್ ಇದೆ ಅಲ್ಲ, ಅದಕ್ಕೋಸ್ಕರ ವೇಟ್ ವೇಟ್ ಇದೆ ಗೈಸ್ ಇದು blouse. Pink colour kundans and white colour pearls ಇದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ, ಸೂಟ್ ಆಗುತ್ತೆ ಅಂತ ಅನ್ನಿಸ್ತು. ಸೊ ಅದಕ್ಕೆ ಇದನ್ನೇ ಹೇಳಿದೆ ನಾನು ಹಾಕೋದಕ್ಕೆ. ಆ್ಯಂಡ್ ಎಷ್ಟು ಚೆನ್ನಾಗಿ ಇನ್ ಡೀಟೇಲಾಗಿ ಲೀವ್ಸ್ನ ಡಿಸೈನ್ ಮಾಡಿದ್ದಾರೆ. ಅದಕ್ಕೆ ನಾನು ಗ್ರೀನ್, ಪಿಂಕ್ ಕಲರ್, ಪರ್ಪಲ್ ಈ ರೀತಿ ಕಲರ್ ಕಾಂಬಿನೇಷನ್ ಹೇಳಿದೆ ಅವರಿಗೆ ಮಾಡೋದಕ್ಕೆ. ಆ್ಯಂಡ್ ಬ್ಯಾಕ್ ಕಲರ್ ಡಿಸೈನ್ ಕೂಡ ಮಾಡಿಸಿದ್ದೀನಿ ಗೈಸ್. ಇದಕ್ಕೂ ಕೂಡ ವೈಟ್ ಕಲರ್ ಪರ್ಲ್ ಆಮೇಲೆ ಪಿಂಕ್ ಕಾಂಬಿನೇಷನಲ್ಲಿ ಹೇಳಿದ್ದೆ. ಆ್ಯಕ್ಚುಲಿ ಗೈಸ್, ನಾನು ಇದು ಒಂದೇ ಟೈಮ್ ಅಷ್ಟೇ ಉಟ್ಟಿರೋದು. ಯಾವುದಾದ್ರೂ ಫಂಕ್ಷನ್ಸ್ ಯಾವುದಾದ್ರೂ ಬಂದರೆ ಮತ್ತೆ ಉಡೋಣ ಅಂತ ಅಂದ್ಕೊಂಡಿದ್ದೀನಿ. ಉಟ್ಕೊಂಡ್ರೆ ಮಾತ್ರ ಸಖತ್ ಕ್ಲಾಸಿಯಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಒನ್ ಟೈಮ್ ಆಲ್ರೆಡಿ ನಾನು ಉಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಆ ಒಂದು ಕ್ಲಿಪ್ಪಿಂಗ್ಸ್ ಕೂಡ ನಾನು ಹಾಕ್ತೀನಿ, ನೀವು ನೋಡ್ಬೋದು ಹೇಗೆ ಕಾಣುತ್ತೆ ಅಂತ.
ಗೈಸ್, ಆ ಬ್ಲೌಸ್ ಸ್ಯಾರಿ ಇದು ಸಖತ್ತಾಗಿದೆ ಅಲ್ವಾ? ನಾನು ಅವತ್ತು ಶಾಪಿಂಗಿಗೆ ಹೋದಾಗ ಇದೇ ಸೇಮ್ ಕಲರ್ ಸ್ಯಾರಿ, ಬಟ್ ಮೇಲ್ಗಡೆ ಡಿಸೈನ್ಸ್ ಇದೆಯಲ್ಲ, ಆ ಡಿಸೈನ್ಸ್ ಚೇಂಜ್ ಇತ್ತು. ಬಟ್ ಅದಕ್ಕೆ ಅದಕ್ಕಿಂತಲೂ ಇದು ಲುಕ್ ತುಂಬ ಚೆನ್ನಾಗಿತ್ತು. ಆಮೇಲೆ ಇದು ಡಬಲ್ ಶೇಡಿಂಗು ಬರುತ್ತೆ ನೋಡಿ, ಬ್ಲೂ ಜೊತೆಗೆ ಗ್ರೀನ್ ಕಲರ್ ಶೇಡಿಂಗು ಕೂಡ ಇದೆ. ಆ ಒಂದು ಸ್ಯಾರಿಯಲ್ಲಿ ಆ ಥರ ಶೇಡಿಂಗ್ಸ್ ಏನೂ ಇರಲಿಲ್ಲ, ಬರೀ ಒಂದು ಡಾರ್ಕ್ ಬ್ಲೂ ಆಮೇಲೆ ಡಿಸೈನ್ಸ್ ಬೇರೆ ಇತ್ತು. ಸೊ ಅದಕ್ಕೆ ನಾನು ಇದನ್ನೇ ಸೆಲೆಕ್ಷನ್ ಮಾಡಿದೆ. One of my favourite saree ಇದು. ಅಲ್ಲಿ ತೋರಿಸಿರೋ ಸ್ಯಾರಿಗಳಲ್ಲಿ ನನಗೆ ಇದು ತುಂಬಾ ಇಷ್ಟ ಆಯಿತು. ಸೊ ಇದನ್ನೇ ಬೈ ಮಾಡಿದೆ. ಬ್ಲೌಸ್ ತೋರಿಸಿದ್ನಲ್ಲ, ಅದು ಹೇಗಿದೆ ಅಂತ ಕಮೆಂಟ್ಸಲ್ಲಿ ಹೇಳಿ. I know ನಿಮಗೆ ಇಷ್ಟ ಆಗೇ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಗೈಸ್, ನಾನಿವಾಗ ನನ್ನ ನೆಕ್ಸ್ಟ್ ಸೆಕೆಂಡ್ ಬ್ಲೌಸ್ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಗೈಸ್, ಇದು ಗ್ರೀನ್ ಕಲರ್ ಬ್ಲೌಸ್. ಇದಕ್ಕೂ ಕೂಡ ನಾನು ಯೆಲ್ಲೋ, ಆರೆಂಜ್ ಈ ರೀತಿಯಾಗಿ ಥ್ರೆಡಿಂಗ್ಸ್ನ ಕಾಂಬಿನೇಷನಲ್ಲಿ ಹಾಕ್ಸಿದ್ದೀನಿ. ಆಮೇಲೆ ಗೋಲ್ಡನ್ ಕಲರ್ ಮಣಿಗಳೆಲ್ಲ ಕಾಂಬಿನೇಷನ್ ಆಗಿ ಹಾಕ್ಸಿದ್ದೀನಿ. ಇದು ನನ್ನ ಫೇವ್ರೆಟ್ ಸ್ಯಾರಿ ಇದು ಕೂಡ. ಆ್ಯಂಡ್ ಗೈಸ್, ಈ ಸ್ಯಾರಿನ ನಾನು ಆಲ್ರೆಡಿ ಒನ್ ಟೈಮ್ ಉಟ್ಟಿದ್ದೆ ನಮ್ಮ ಅಣ್ಣನ ಹೌಸ್ ವಾರ್ಮಿಂಗ್ ಸೆರೆಮನಿಯಲ್ಲಿ. ಇದು ನಮ್ಮ ಚಿಕ್ಕಕ್ಕ ನನಗೆ ಗಿಫ್ಟ್ ಕೊಟ್ಟಿದ್ದಿದ್ದು. ಹೇಗಿದೆ ಅಂತ ಕಮೆಂಟ್ಸಲ್ಲಿ ಹೇಳಿ. ಬ್ಯಾಕ್ ಸೈಡ್ ಕೂಡ ವರ್ಕ್ ಮಾಡಿಸಿದ್ದೀನಿ ಗೈಸ್. ಆ್ಯಂಡ್ ನನ್ನ ಹತ್ರ ಇರೋ ಎಲ್ಲ ಸಿಲ್ಕ್ ಸ್ಯಾರಿ ಬ್ಲೌಸ್ಗಳಿಗೆ ನಾನು ಹ್ಯಾಂಡ್ ವರ್ಕೇ ಮಾಡಿಸೋದು. ಆಲ್ರೆಡಿ ಈ ಸ್ಯಾರಿನ ಒನ್ ಟೈಮ್ ಉಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಆ ಕ್ಲಿಪ್ಪಿಂಗ್ಸ್ ಇಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಗೈಸ್, ಸ್ಯಾರಿ ನೋಡಿ ಎಕ್ಸ್ಟ್ರಾಡಿನರಿ ಆಗಿದೆ. ಆ್ಯಂಡ್ ಇದ್ರ ಕಾಂಬಿನೇಷನ್ ನೋಡಿ, ಆರೆಂಜ್ ಮತ್ತು ಗ್ರೀನ್ ಕಲರ್. ಇದ್ರ ಶೇಡಿಂಗ್ ಬಂದು ಆರೆಂಜ್ ಮತ್ತು ಪಿಂಕ್ ತುಂಬ ಸೂಪರ್ ಆಗಿದೆ. ಕಲರ್ ತುಂಬ ಬ್ರೈಟ್ ಆಗಿದೆ. ನನಗಂತೂ ಫೇವ್ರೆಟ್ ಕಲರ್ಸ್ ಇದೆಲ್ಲ.
ಗೈಸ್, ಎರಡೂ ಸ್ಯಾರೀಸ್ ಹೇಗಿತ್ತು, ಎರಡೂ ಬ್ಲೌಸ್ಗಳು ಹೇಗಿತ್ತು ಅಂತ ಕಮೆಂಟ್ಸಲ್ಲಿ ಹೇಳಿ. ಕಂಪ್ಲೀಟ್ ಹ್ಯಾಂಡ್ ವರ್ಕ್ ಬ್ಲೌಸ್ಗಳಿವು, ತುಂಬ ಚೆನ್ನಾಗಿದೆ. ಕಾಂಟ್ರಾಸ್ಟ್ಗಳನ್ನು ಯೋಚನೆ ಮಾಡಿ ನಾನು ಸೆಲೆಕ್ಷನ್ ಮಾಡಿ ಹ್ಯಾಂಡ್ ವರ್ಕಿಗೆ ಕೊಟ್ಟಿರುವಂತಹ ಬ್ಲೌಸ್ಗಳಿವು. ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ ಹೇಳಿ ಗೈಸ್, ಓಕೆನಾ? ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. I hope ನಿಮಗೆ ವಿಡಿಯೋ ತುಂಬಾ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ನ್ಯೂ ವಿಡಿಯೋದಲ್ಲಿ. Bye guys.